Hi dears, welcome to Keerthi vlogger. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಒಂದು ವಿಶೇಷವಾದ ಒಂದು ದೇವಸ್ಥಾನದ ಪರಿಚಯ ಮಾಡಿಸ್ಕೊಡ್ತೀನಿ. ಇಲ್ಲಿ ಹೆಸರುಘಟ್ಟ ದುಗ್ಲಮ್ಮ ಅಂತ. ಇಲ್ಲಿ ಚಿಕ್ಕ ಮಕ್ಕಳಿಗೆ ವಾಂತಿ ಭೇದಿ ಹುಷಾರಿಲ್ಲ ಅಂತ ಅಂದರೆ ಇಲ್ಲಿ ಹರಕೆ ಕೊಟ್ಕೊಂಡ್ರೆ ಸಾಕು, ಮಕ್ಳುಗಳಿಗೆ ವಾಸಿ ಆಗುತ್ತೆ. ನಾವು 20 ವರ್ಷದಿಂದ ಇಲ್ಲಿಗೆ ಬಂದು ಹೋಗ್ತೀವಿ. ನಮ್ಮ ಮಕ್ಳಿಗೂ ಅಷ್ಟೇ ಹುಷಾರಿರಲಿಲ್ಲ ಚಿಕ್ಕ ಮಗುವಿನಲ್ಲಿ. ನಾವಿಲ್ಲಿ ಹರಕೆ ಕಟ್ಕೊಂಡು, ಈ ತಾಯಿ ನಿಜವಾದ ಸತ್ಯ ಜಾಸ್ತಿ. ನಾವೇನು ಅಂದ್ಕೊಂಡಿರ್ತೀವೋ ಅದನ್ನು ನಡ್ಸ್ಕೊಂಡು ಹೋದರೆ ತಾಯಿ ಮಕ್ಳಿಗೆ ಆರೋಗ್ಯ, ವಿದ್ಯೆ, ಬುದ್ಧಿ ಕೊಟ್ಟು ಕಾಪಾಡ್ತಾಳೆ. ನೋಡೋಣ ಬನ್ನಿ ದೇವಸ್ಥಾನ ಹೇಗಿದೆ ಅಂತ. ಇದು ಬರೋದು ಹೆಸರುಘಟ್ಟತವ. ಹೆಸರುಘಟ್ಟದ ಮೇಲೆ ಕೆರೆ ಇದೆ, ಕೆರೆ ಮೇಲೆ ದೇವಸ್ಥಾನ ಇದೆ, ದುರ್ಗಾಂಬ ದೇವಿ ಸನ್ನಿಧಿ ಅಂತ. ಫಸ್ಟ್ ಇದು ಈಗ ಇರಲಿಲ್ಲ, ಗೋಪುರ ಏನಿರಲಿಲ್ಲ. ಇವಾಗ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಮಕ್ಕಳು ಚಿಕ್ಕವರಿದ್ದಾಗ ವಾಂತಿ ಭೇದಿ ಹುಷಾರಿಲ್ದಂಗೆ ಆಗುತ್ತಲ್ವ, ನಾವು ಅವಾಗ ಈ ತಾಯಿ ಹೆಸ್ರು ಹೇಳಿ ಹರಕೆ ಕಟ್ಕೊಂಡ್ರೆ ಸಾಕು, ವಾಸಿ ಆಗುತ್ತೆ. ಮತ್ತು ನಾವು ಇದಕ್ಕೆ ಜಾಸ್ತಿ ಏನಿಲ್ಲ, ಮಾಮೂಲಿ ಪೂಜೆ ಸಾಮಾನು, ಮಡ್ಲಕ್ಕಿ, ಸೀರೆ ಮತ್ತು ಮೊಸರನ್ನ ಎಡೆ ಹಾಕಿದ್ರೆ ಸಾಕು. ಇವಾಗ ನಾನ್ ವೆಜ್ ತಿನ್ನೋರು ಬೇಕಾದ್ರೆ ಕೋಳಿ ಸಹ ಕುಯ್ಕೊಂಡು ಹೋಗ್ಬೋದು. ತುಂಬ ಸತ್ಯ ಇದೆ ಈ ದೇವಿ ಇದು ಸನ್ನಿಧಿಯಲ್ಲಿ. ನೀವು ಒಂದ್ಸತಿ ಯಾರೆಲ್ಲ ಹತ್ರ ಇದ್ದೀರಾ ಹೋಗಿ ದೇವಿಗೆ ನೋಡಿಕೊಂಡು ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ದೇವಸ್ಥಾನಕ್ಕೆ ವಿಶೇಷ ವಾರ ಅಂದರೆ ಪೂಜೆಗೆ ಮಂಗಳವಾರ, ಶುಕ್ರವಾರ ತುಂಬ ಒಳ್ಳೆಯದು. ಮತ್ತು ಇದು ನೋಡೋಕ್ಕೂ ಪ್ಲೇಸು ತುಂಬ ಚೆನ್ನಾಗಿದೆ. ಕೆರೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಬೇಕಾದ್ರೆ ಎನಿ ಟೈಮ್ ಯಾವಾಗ ಬೇಕಾದ್ರೂ ಹೋಗಿ ನೋಡ್ಕೊಬರ್ಬೋದು. ಸುತ್ತಮುತ್ತ ನೇಚರು ಅಷ್ಟೇ ತುಂಬ ಚೆನ್ನಾಗಿದೆ. ಇಲ್ಲಿ ನೀವು ನೋಡ್ತಿರ್ಬೋದು, ನನ್ನ ಮಗ, ಮಗಳು ಮತ್ತು ನಮ್ಮ ಮನೆಯವರು ಹೋಗಿ ಪೂಜೆ ಮಾಡ್ಕೊ ಬಂದಿದ್ದರು. ಕೋಳಿ ಕಟ್ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಮಡ್ಲಕ್ಕಿ ಕೊಟ್ಟು ಮತ್ತು ಮೊಸರನ್ನ ಎಡೆ ಹಾಕ್ಕೊಂಡು ಪೂಜೆ ಮಾಡ್ಕೊ ಬಂದಿದ್ದರು. ನಾವು ಅವಾಗ ಮಕ್ಕಳು ಚಿಕ್ಕವರಿದ್ದಾಗ ವರ್ಷಕ್ಕೊಂದ್ಸತಿ ಹೋಗ್ತಿದ್ದೋ. ಈಗ 2 ವರ್ಷ 3 ವರ್ಷಕ್ಕೊಂದ್ಸತಿ ಹೋಗಿ ಪೂಜೆ ಮಾಡ್ಕೊಬರ್ತೀವಿ. ನಮಗೆ ತುಂಬ ಒಳ್ಳೆಯದಾಗಿದೆ. ಮಕ್ಳಿಗೂ ಅಷ್ಟೇ ತುಂಬ ಚೆನ್ನಾಗಿದ್ದಾರೆ ಆರೋಗ್ಯವಾಗಿ. ಯಾರೆಲ್ಲ ಮಕ್ಳಿಗೆ ಹುಷಾರಿಲ್ದಂಗೆ ಆಗುತ್ತೋ ನೋಡಿ, ಒಂದ್ಸತಿ ಇಲ್ಲಿ ಹೋಗಿ ಬನ್ನಿ, ನಿಮಗೂ ಒಳ್ಳೆಯದಾಗುತ್ತೆ. ಮತ್ತು ನೀವೇನಾದ್ರು ಅಂದ್ಕೊಂಡಿದ್ರೆ ಅದು ಸಹ ನೆರವೇರುತ್ತೆ. ತುಂಬ ಸತ್ಯ ಜಾಸ್ತಿ ದುರ್ಗಮ್ಮ ದೇವಿ ತವ. ಈ ದೇವಸ್ಥಾನ ತುಂಬ ಪುರಾತನದು, ಹಳೇ ಕಾಲದ್ದು, ತುಂಬ ಚೆನ್ನಾಗಿದೆ. ಫಸ್ಟ್ ಈ ರೀತಿ ಇರಲಿಲ್ಲ, ಬರೇ ಇದು ಶಿಲೆ ಮಾತ್ರ, ದೇವ್ರು ಮಾತ್ರ ಇತ್ತು. ಈಗ ಅದನ್ನು ತುಂಬ ಇಂಪ್ರೂವ್ ಮಾಡಿದ್ದಾರೆ ಜನ, ಭಕ್ತಾದಿಗಳು ಎಲ್ಲರೂ ಸೇರಿಕೊಂಡು. ಇವಾಗ ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಹತ್ರ ಇರೋರಾಗಿರ್ಬೋದು ಇಲ್ಲ ದೂರ ಇರೋರಾಗಿರ್ಬೋದು. ಹೆಸರುಘಟ್ಟ ಕೆರೆ ಮೇಲೆ ಬರುತ್ತೆ ದುರ್ಗಾಂಬ ದೇವಿ. ಎಲ್ಲರೂ ಹೋಗಿ ಅದೇ ದೇವಿ ಆಶೀರ್ವಾದ ತಗೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ನಿಮಗೆಲ್ಲ ಏನು ಅನಿಸ್ತು ವಿಡಿಯೋ ನೋಡಿ ನನಗೆ ಕಮೆಂಟಲ್ಲಿ ತಿಳಿಸಿ.
ದೇವಸ್ಥಾನಕ್ಕೆ ಹತ್ತಿರ ಇರೋರು ಮಂಗಳವಾರ ಶುಕ್ರವಾರ ನಿಂಬೆಹಣ್ಣಿನ ದೀಪನೂ ಸಹ ಹಚ್ತಾರೆ. ಏನಾದ್ರು ಹರಕೆ ಇರುತ್ತಲ್ವ, ಅವ್ರು ಅಂದ್ಕೊಂಡಿದ್ದು ಆಗುತ್ತಲ್ವ, ಅದನ್ನು ನಾವು ನೆರವೇರಿಸ್ಬೇಕು. ನಾವು ಅಂದ್ಕೊಂಡಿದ್ದ ತಕ್ಷಣ ನಮ್ದು ಹರಕೆ ತೀರ್ತು ಅಂತ ದೇವಿನ ಮರಿಬಾರ್ದು. ಅಂದ್ಕೊಂಡಿದ್ದ ತಕ್ಷಣ ನೆರವೇರಿದ ತಕ್ಷಣ ದೇವಿಗೆ ಪೂಜೆ ಮಾಡ್ಕೊಬರ್ಬೇಕು. ವರ್ಷಕ್ಕೊಂದ್ಸತಿ ಆದ್ರು ಹೋಗಿ ಪೂಜೆ ಮಾಡ್ಕೊಬಂದ್ರೆ ತುಂಬ ಒಳ್ಳೆಯದು. ಹತ್ರದವರೆಲ್ಲ ವಾರ ವಾರ ಮಂಗಳವಾರ ಶುಕ್ರವಾರ ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಚಿ ಯಾವಾಗಲೂ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಮಗೆ ನಮ್ಮ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದಾಗಿದೆ. ಆದ್ದರಿಂದ ನನಗೆ ಗೊತ್ತಿರೋ ಅಷ್ಟು ನನ್ನಿಂದ ಸ್ವಲ್ಪ ಮಕ್ಕಳಿರೋರಿಗೆ ಎಲ್ಲರಿಗೂ ಅನುಕೂಲ ಆಗಲಿ, ಒಳ್ಳೆಯದಾಗಲಿ ಅಂತ ಗೊತ್ತಿರೋ ಅಂಥ information ತಿಳಿಸ್ಕೊಟ್ಟಿದ್ದೀನಿ. Thanks for watching. ನಿಮಗೆಲ್ಲ ವಿಡಿಯೋ ನೋಡಿ ಏನು ಅನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಫುಲ್ ವಿಡಿಯೋ ವಾಚ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ. Bye, take care.